ಜಾಸ್ತಿ ಆಗ್ಬೇಕು ವ್ಯೂವರ್ಸ್ ಜಾಸ್ತಿ ಆಗ್ಬೇಕು ಶೇರ್ ಜಾಸ್ತಿ ಆಗ್ಬೇಕು ಎಲ್ಲ ನಿಮ್ಮ ನೀವು ಯೋಚನೆ ಮಾಡಿದಾಗ ತಮ್ಮ ಸ್ವಲ್ಪ ಯೋಚನೆ ಮಾಡಿ ಅವಾಗ ನಾವೇನ್ ಹೇಳ್ತೀವಿ ನಮ್ಮನ್ನು ಇಟ್ಕೊಂಡು ಬಿಸ್ನೆಸ್ ಮಾಡ್ತೀವಿ ನಮ್ಮನ್ನು ಮಾಡ್ತೀಯ ನೀವು ನಿಮ್ಮ ಟ್ಯಾಲೆಂಟ್ ಎಲ್ರು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದೀರ ಅಂದಾಗ ಅದು ನಿಮ್ಮ ಒಂದು ವೆರಿ ಬಿಗ್ ಟ್ಯಾಲೆಂಟ್ ಅದು ಎಷ್ಟು ಜನ ಮಾಡ್ಕೊಂಡಿದ್ದಾರೆ ಇಲ್ಲೇ ಒಂದಷ್ಟು ಕ್ಯಾಮರಾ ಅದು ಮೋರ್ ದನ್ ಲೈಕ್ ಟೆನ್ ಫಿಫ್ಟೀನ್ ಮೊಬೈಲ್ ಫೋನ್ಸ್ ಇದೆ ನನ್ನ ಮುಂದೆ ಸೊ ತಮ್ಮ ಯೂಸ್ ಮಾಡಬೇಕಂದ್ರೆ ರೈಟ್ ವರ್ಡ್ಸ್ ನ ಯೂಸ್ ಮಾಡಿ ಏನೋ ಯಾರೋ ನೋಡಬೇಕು ಅಂತ ಬೇಡ ಇಟ್ಸ್ ಅ ಸಿನ್ಸಿಯರ್ ರಿಕ್ವೆಸ್ಟ್ ಟು ಆಲ್ ಆಫ್ ಗಾಡ್ ಇಟ್ ಈಗ ಹೇಳಿದ್ರು ನೀವು ಮಾಡ್ತೀರಾ ಅಂತ ನನಗೆ ಗೊತ್ತು ಪ್ಲೀಸ್ ಮಾಡಬೇಕು ಓಕೆನಾ ಥ್ಯಾಂಕ್ ಯು ಥ್ಯಾಂಕ್ ಯು